ಏನಂಬಿಕಾ, ಅವಸರದ ಹಕ್ಕಿಯಂತೆ ಹಾರುತ್ತಾ ಎಲ್ಲಿಗೆ ಹೊರಟಂತಿದೆ? ಎಲ್ಲಿಗೆ ನಿನ್ನ ಪಯಣ? ಅರಗಿಣಿಯ ಅಂತರಂಗದಲ್ಲಿ ಬಯಸಿದ ಅಕ್ಕಿ ತಕ್ಕ ಸಮಯಕ್ಕೆ ಬರಲಾರದನ್ನು ಕಂಡು ದಿಕ್ಕು ತಪ್ಪಿ ಹೊರಟಿದ್ದೀಯಾ? ಇಲ್ಲ ಅಮೃತದ ಸವಿ ಜೇನನ್ನು ಸವಿಯಲು ಬರುವ ದುಂಬಿಯ ದಾರಿ ಕಾದು ಕಾದು ಕಂಗಾಲಾಗಿದ್ದೀಯಾ? ಹೇ, ಅದಕ್ಕಾಗಿ ನೀನೇನು ಯೋಚನೆ ಮಾಡಬೇಡ. ಬಯಸಿ ಬೇಡುವ ಮುನ್ನವೇ ಕಲ್ಪವೃಕ್ಷವಾಗಿ ಬಂದಿರುವ ಈ ಹಕ್ಕಿನ ಧಿಕ್ಕರಿಸಬೇಡ. ಅಂಬಿಕಾ, ನಿನ್ನ ಪ್ರೀತಿಯ ಪರಿಮಳದ ಸವಿಯನ್ನು ಸವಿಯಲು ಬಂದಿರುವ ಈ ದುಂಬಿಯನ್ನು ಕಂಡು ನಿನ್ನ ಹೃದಯದಲ್ಲಿ ಭಯ ಹುಟ್ಟಿರ್ಬೇಕು. Am I right?
ಭಯ?
Yes.
ಭಯ ಪಡೋದಕ್ಕೆ ನಾನೇನು ದಿಕ್ಕಿಲ್ಲದ ಹಕ್ಕಿ ಅಲ್ಲ. ಹೆತ್ತವರ ಪ್ರೀತಿ ಅನ್ನ ಉಂಡು ಚೆನ್ನಾಗಿ ಬೆಳೆದಿರೋ ಹಕ್ಕಿ ಇದು. ಹೋಗಿ ಹೋಗಿ ನಿನ್ನಂತನಿಗೆ ನಾನು ಭಯ ಪಡಬೇಕಾ? ನೋಡು ಮಾಂತೇಶ್, ನಾನು 3 ವರ್ಷದಿಂದ ನಿಮ್ಮನ್ನ ನೋಡ್ತಾನೆ ಇದ್ದೀನಿ. ಮಾತು ಮಾತಿಗೂ ನನ್ನನ್ನ ಕೆಣಕ್ತಾನೇ ಇದ್ದೀರಾ, ಹೆಜ್ಜೆ ಹೆಜ್ಜೆಗೂ ನನ್ನನ್ನ ಚುಡಾಯಿಸ್ತಾನೆ ಇದ್ದೀರಾ. ಹೆಣ್ಣು ಅಂದ್ರೆ ಏನು ಅಂತ ತಿಳ್ಕೊಂಡಿದ್ದೀರಾ? ಹೆಣ್ಣು ಅಂದ್ರೆ ಮಾರ್ಕೆಟ್ನಲ್ಲಿ ಮಾರೋ ಹಣ್ಣು ಅಂತ ತಿಳ್ಕೊಂಡಿದ್ದೀರೋ ಅಥವಾ ನಿಮ್ಮ ಕಾಲ್ ಕೆಳಗಾಗಿ ಧೂಳು ಅಂತ ತಿಳ್ಕೊಂಡಿದ್ದೀರೋ?
ನನ್ನ ದೃಷ್ಟಿಯಲ್ಲಿ ನಿನ್ನಂತಹ ಯೌವನದ ಹೆಣ್ಣು ಅಂದ್ರೆ ಪವಿತ್ರ ಪಾತ್ರೆಯಲ್ಲಿ ಒಂದು ಬೆಣ್ಣೆ ಅಂತ ತಿಳ್ಕೊಂಡಿದ್ದೀನಿ. ಈ ಬೆಣ್ಣೆ ಎಂಬ ಹೆಣ್ಣು 3 ವರ್ಷಗಳ ಹಿಂದೆ ನನಗೆ ಪವಿತ್ರ ಪಾತ್ರೆಯಲ್ಲಿ ಹಾಲಾಗಿ ಕಂಡಿತ್ತು. ಆ ಹಾಲನ್ನು ಘಟಘಟನೆ ಕುಡಿದು ನನ್ನ ಕಾಮದ ತೃಷೆ ನೀಗಿಸಿಕೊಳ್ಳಬೇಕು ಎಂಬ ಹಂಬಲ ನನ್ನ ಮನದಲ್ಲಿ ಉಟ್ಕೊಂಡಿತ್ತು ನಿಜ. ಆದ್ರೆ ನಿನ್ನ ಪ್ರಿಯಕರ ನಿನ್ನ ಹೃದಯದಲ್ಲಿ ಪ್ರೀತಿ ಎಂಬ ಬೀಜವನ್ನು.